Hi friends, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಒಂದೆಲಗದ ಚಟ್ನಿಯನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಒಂದೆಲಗಕ್ಕೆ ತುಳುವಿನಲ್ಲಿ ತಿಮರೆ ಅಂತ ಹೇಳ್ತಾರೆ, ಹಾಗೆಯೇ ಬ್ರಾಹ್ಮಿ ಎಲೆ ಅಂತ ಸಹ ಹೇಳ್ತಾರೆ. ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ನಾನು ಐದರಿಂದ ಹತ್ತು ಬ್ರಾಹ್ಮಿ ಎಲೆ ಅಂದರೆ ಒಂದೆಲಗವನ್ನು ಹಾಕಿದ್ದೇನೆ. ಸೊ ಇದನ್ನು ಈ ರೀತಿಯೇ ಹಾಕ್ಕೊಳ್ಬೇಕು, ಖಾಲಿ ಎಲೆ ಅಲ್ಲ, ಅದರ ಸ್ವಲ್ಪ ಕಾಂಡ ಕೂಡ ಹಾಕ್ಕೊಳ್ಬೇಕು. ಸೊ ಅದರ ಜೊತೆಗೆ ಒಂದು ಮೂರು ಮೆಣಸನ್ನು ಹಾಕಿದ್ದೇನೆ, ಅಂದರೆ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಬೋದು. ಹಾಗೆಯೇ ಸ್ವಲ್ಪ ಸ್ವಲ್ಪ ಹುಳಿ ಹುಳಿಯನ್ನು ತಗೊಂಡಿದ್ದೇನೆ. ಮತ್ತು ಒಂದು ಅರ್ಧ ಮೀಡಿಯಮ್ ಸೈಜಿದು ಅರ್ಧ ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಪ್ ಆಗುವಷ್ಟು ತೆಂಗಿನ ತುರಿ. ಒಂದು ಕಪ್ ಅಂದರೆ ಒಂದು ತೆಂಗಿನಕಾಯಿಯ ಅರ್ಧ ಭಾಗದಷ್ಟು ತಗೊಂಡಿದ್ದೇನೆ. ಸೊ ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ನಾನು ಮಿಕ್ಸಿ ಜಾರಿನಲ್ಲಿ ಒಂದು ಚಟ್ನಿ ರೆಡಿ ಮಾಡ್ತೇನೆ. ಸೊ ಇದು ನಿಮಗೆ ತೆಳ್ಳಗೆ ಬೇಕಿದ್ದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಬೇಕು, ದಪ್ಪಗೆ ಬೇಕಾದರೆ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಂಡು ಚಟ್ನಿ ಪ್ರಿಪೇರ್ ಮಾಡಬಹುದು. ಸೊ ಇನ್ನು ಇದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡಬೇಕು, ಆಗನೇ ತುಂಬ ಟೇಸ್ಟಾಗಿ ಬರೋದು ಚಟ್ನಿ. ಒಗ್ಗರಣೆ ನಾನು ತುಂಬ ಸಿಂಪಲಾಗಿ ಮಾಡಿದ್ದೇನೆ. ತೆಂಗಿನೆಣ್ಣೆ ತಗೊಂಡು ಅದಕ್ಕೆ ಸಾಸಿವೆ ಹಾಕಿಬಿಟ್ಟು, ಸಾಸಿವೆ ಚಟ್ಪಟ ಅಂತ ಆಗುವಾಗ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಎಲೆಗಳನ್ನು ಹಾಕಿಬಿಟ್ಟು ಅದರ ಒಗ್ಗರಣೆ ಹಾಕಿದ್ದೇನೆ. ತುಂಬ ಟೇಸ್ಟಾಗಿ ಬರ್ತದೆ ಈ ಚಟ್ನಿ. ಸೊ ಇದನ್ನು ಬೆಳಿಗ್ಗೆದ್ದು ಮಕ್ಕಳು ತಿನ್ನೋದ್ರಿಂದ ಈ ಎಲೆಯನ್ನು ಸೊ ಅವರ ಬುದ್ಧಿಶಕ್ತಿ ಇನ್ನೂ ಚುರುಕಾಗ್ತದೆ ಅಂತಲೇ ಹೇಳಬಹುದು. ಕೆಲವು ಮಕ್ಕಳಿಗೆ ಈ ಎಲೆ ತಿನ್ನಲಿಕ್ಕೆ ಇಷ್ಟ ಆಗೋದಿಲ್ಲ, ಅದರ ಟೇಸ್ಟ್ ಕೂಡ ಇಷ್ಟ ಆಗೋದಿಲ್ಲ. ಸೊ ಆ ಥರ ಇರುವಾಗ ನೀವು ಈ ರೀತಿ ಚಟ್ನಿ ಮಾಡಿಕೊಟ್ರೆ ಮಕ್ಕಳು ಈಸಿಯಾಗಿ ತಿಂತಾರೆ. ಸೊ ದೋಸೆ ಇಡ್ಲಿ ಎಲ್ಲ ತಿನ್ನುವಾಗ ಈ ರೀತಿ ಚಟ್ನಿ ಪ್ರಿಪೇರ್ ಮಾಡಿದರೆ ಒಂದು ದೋಸೆ ಕೂಡ ಹೆಚ್ಚಾಗಿಯೇ ಹೋಗ್ತದೆ ಅಂತಲೇ ಹೇಳ್ಬೋದು. ಸೊ ಆರೋಗ್ಯ ದೃಷ್ಟಿಯಿಂದ ಹೇಳುವುದಾದ್ರೆ ತುಂಬ ಒಳ್ಳೆಯದಾಗಿರುವ ಈ ಎಲೆ. ಸೊ ಇದರಿಂದ ಹಲವಾರು ಪ್ರಯೋಜನಗಳಿವೆ. ಇದು ನಮ್ಮ ತ್ವಚೆಗೆ ಒಳ್ಳೆಯದು, ನಮ್ಮ ಕೂದಲಿನ ಆರೋಗ್ಯಕ್ಕೂ ತುಂಬಾ ಉತ್ತಮ ಅಂತ ಹೇಳಬಹುದು. ಸೊ ಇದು ಸ್ವಲ್ಪ ಮೆದುಳಿನ ಶೇಪಿನಲ್ಲಿ ಇರುವುದರಿಂದ ಎಲೆ, ಸೊ ಮೆದುಳಿನ ಆರೋಗ್ಯಕ್ಕೆ ಅಂತೂ ಅದು ಹೇಳುವುದೇ ಬೇಡ, ಅಂದರೆ ನೆನಪಿನ ಶಕ್ತಿಗೆ ಅಂತೂ ತುಂಬ ಉತ್ತಮವಾದ ಒಂದು ಎಲೆ ಅಂತಲೇ ಹೇಳಬಹುದು. ಸೊ ಕಡಿಮೆ ಖರ್ಚಿನಲ್ಲಿ ನಿಮ್ಮ ನೆನಪಿನ ಶಕ್ತಿ ಹೆಚ್ಚು ಮಾಡೋದಾದರೆ ಅದೊಂದು ಒಳ್ಳೆಯದೇ ಅಲ್ವಾ? ಸೊ ಇವತ್ತಿನ video ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. Thank you so much.